Hello guys, welcome back to my channel. ಇವತ್ತು ನಾನು ರಾತ್ರಿ ನೈಟ್ ಬಂದಿದ್ದೀನಿ guys. For the first time night video ಮಾಡ್ತಾ ಇರೋದು. ನಿಮ್ಮೆಲ್ಲ ರಿಕ್ವೆಸ್ಟ್ ಮೇರೆಗೆ ಇವತ್ತು ಬಂದಿರೋದು. ಇದು ಯಾವ ಜಾಗ ಅಂತ ನಿಮಗೆ ತುಂಬ ಜನರಿಗೆ ಗೊತ್ತಿರ್ಬೋದು. ಬಾಣಸ್ತಿ ಹಾಡಿ ಎಂದೇ ಪ್ರಸಿದ್ಧಿ ಪಡೆದಿರೋ ವಿಷ್ಣುಮೂರ್ತಿ ದೇವರ ಇದು ಜಾಗವಾಗಿರುತ್ತದೆ. ಈಗ ಹೋಗ್ತಿದ್ದೀವಿ. ಇದು ನೋಡಿ, ಸ್ವಲ್ಪ ನೀವು ವಾತಾವರಣ ನೋಡಿ ಗೈಸ್ ಹೇಗಿದೆ. ಗಾಡಿಯಲ್ಲಿ ಹೋಗ್ತಿದ್ದೀವಿ. ಇದು ತುಂಬ ಸ್ವಲ್ಪ ಸಣ್ಣ ವಿಡಿಯೋ ಆದರೂ ನಿಮ್ಮ ಸಪೋರ್ಟ್ ಬೇಕು ಗೈಸ್. ಈ ವರ್ಷದ ಮೊದಲ ವಿಡಿಯೋ ಆಗಿರುತ್ತದೆ ಇದು. ಇದು ದೇವಸ್ಥಾನ ಗೈಸ್. ಇದು ಈ ದೇವಸ್ಥಾನದ ಈಚೆಗೆ ದೇವರ ಕಂಟ್ರೋಲ್ ಇರೋದಿಲ್ಲ, ಫುಲ್ಲು ಭೂತಗಳ ಕಂಟ್ರೋಲ್. ನೋಡಿ ಸ್ವಲ್ಪ ನೀವೇ ನೋಡಿ, ಒಂದು ಮನೆ ಇಲ್ಲ, ಬೀದಿ ದೀಪಗಳು ಸರಿ ಇಲ್ಲ. ನೋಡಿ ಸ್ವಲ್ಪ ಹಗುರೋಗಪ್ಪ ಗೈಸ್. ನೋಡಿ ತಡಿ, ನೀವು ಸ್ವಲ್ಪ ಹಿಂದೆ ತೋರಿಸ್ತೀನಿ. ಯಾರಾದರೂ ನಿಮಗೆ ವಿಡಿಯೋದಲ್ಲಿ ಕಾಣಿಸಿದ್ರೆ ಒಂಚೂರು ಕಮೆಂಟ್ ಮಾಡಿ ಗೈಸ್. ನಂಗೆ ಪಟ್ಟ ತೋರಲ್ಲ ಇಲ್ಲಿ. ನೋಡಿ, ಇದು ಬಾಣಸ್ತಿ ಹಾಡಿ ಎಂದು ಪ್ರಸಿದ್ಧಿ ಪಡೆದಿದೆ.
ನಾನು ಹೆದರಿಕೆ ಬಂದು ರೈಸ್ ಬಂದು.
ನೋಡಿ ನೋಡಿ ಸ್ವಲ್ಪ ಹಿಂದೆ ನೋಡಿ. ನೋಡಿ, ನಾವಿಲ್ಲಿ ಗಾಡಿಯಲ್ಲಿ ಇದ್ದೀವಿ. ಗಾಡಿಯಲ್ಲಿ ಇಳಿಯುವುದೇ ತುಂಬ ಹೆದರಿಕೆ ಆಗಿದೆ ಗೈಸ್. ಈಗ ವಾತಾವರಣ ನೋಡಿ. ಇಲ್ಲೇ ಗೈಸ್, ಇಲ್ಲೇ ಒಬ್ಬ ಗಂಡಸು ನೇಣು ಹಾಕೊಂಡು ಸತ್ತೋಗಿದ್ದಾರೆ. ಹೆಚ್ಚು ವರ್ಷ ಆಗಿಲ್ಲ ಗೈಸ್. ಇಲ್ಲಿ ಇದೇ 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 ಇಲ್ಲೇ ಮರ ಇದ್ದಿತ್ತು ಗೈಸ್. ನೇಣು ಹಾಕೊಂಡು ಸತ್ತೋಗಿದ್ದಾರೆ. ಮತ್ತೆ ನೋಡಿ ಹಿಂದೆ ತೋರಿಸ್ತೀನಿ, ಸ್ವಲ್ಪ ಭಯ ಆಗ್ತಿದೆ ಗೈಸ್, ತುಂಬಾನೇ ಭಯ ಆಗ್ತಿದೆ. ಇಲ್ಲಿಗೆ ಎಂಡ್ ಆಗುತ್ತೆ ಗೈಸ್ ಇದು ರೋಡು. ನೋಡಿ ಗೈಸ್, ಸಣ್ಣ ಸಣ್ಣ ವಿಡಿಯೋ ಗೈಸ್ ಇದು, ಆದರೂ ಆ ಸ್ಥಳ ನೋಡೋಕೆ ಇನ್ನೂ ಹೆದರಿಕೆ ಆಗ್ತಿದೆ. ಇದು ಅದಕ್ಕೆ ಸಂಬಂಧಪಟ್ಟ ಹಾಡಿ ಗೈಸ್ ಇದು. ಇಲ್ಲಿ ಇದೆಯಲ್ಲ ನೋಡಿ ಗೈಸ್, ಇಲ್ಲಿವರೆಗೆ ಕಾಟ ಕೊಟ್ಟಿದೆ ಅಂತೆ ತುಂಬಾ ಜನರಿಗೆ. ಈಗ ನಮ್ಗೇನು ಅನ್ಸಿಲ್ಲ. ನಿಮಗೆ ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಗೈಸ್. ಈ ವಿಡಿಯೋ ಹೇಗಿದೆ ಅಂತ ಒಂಚೂರು ನಮಗೆ ಸಜೆಷನ್ ಬೇಕು ಗೈಸ್. ಇಷ್ಟೇ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ ಗೈಸ್. ಸ್ವಲ್ಪ ನೋಡಿ ಗೈಸ್, ಆಚೆಗಿದೆ ಅಲ್ಲಿ ಲೈಟ್ ತೋರ್ತಿದೆಯಲ್ಲ, ಅಲ್ಲಿಂದ ಬಂದಿದ್ದು ನಾವೀಗ, ಅದೇ ಮೇನ್. ಆಯ್ತು ಗೈಸ್, ಇಡ್ತೀವಿ ಗೈಸ್, ಗಾಡಿಯಲ್ಲಿದ್ದೀವಿ, ಇಡ್ತೀವಿ, ಬಾಯ್.